ಬೊಂಬೆ ನಗರಿ ಚನ್ನಪಟ್ಟಣದ ಶತಮಾನೋತ್ಸವ ಭವನದಲ್ಲಿ ರಾಜ್ಯಮಟ್ಟದ ಜನಪದ ನೃತ್ಯ ಹಾಗೂ ಜನಪದ ಗೀತೆಗಳ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್ ಬೊಂಬೆನಾಡು ಜನಪದ ಉತ್ಸವವನ್ನು ನಗಾರಿ ಬಾರಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಮೃತ್ಯುಂಜಯ ಸ್ವಾಮೀಜಿಯವರು ಮಾತನಾಡಿ, ಯುವಶಕ್ತಿಯನ್ನು ಜನಪದ ಕಲೆಯ ಕಡೆಗೆ ಒಲಿಸಿಕೊಳ್ಳುವ ಹಾಗೂ ಯುವ ಕಲಾವಿದರನ್ನು ಪ್ರೋತ್ಸಾಹ ಮಾಡುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿರುವ ಈ ಜನಪದ ಉತ್ಸವವು ನಶಿಸಿ ಹೋಗುತ್ತಿರುವ ಜನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ಉಪಯುಕ್ತವಾಗಿದೆ ಎಂದು ಆಶೀರ್ವಚನ ನೀಡಿದರು. ಜನಪದ ಉತ್ಸವದ ಆಯೋಜಕರಾದ ಮಧು, ಶರತ್, ಚೇತನ್, ಅನಿಲ್, ಕಿರಣ್ ಸೇರಿದಂತೆ ಹಲವಾರು ಕಲಾವಿದರು, ಕಲಾ ಪೋಷಕರು, ಕಲಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸೊಗಡು ಇನ್ನೂ ಹಲವಾರು ಕಲೆಗಳನ್ನು ಅಲ್ಲಲ್ಲಲ್ಲೇ ಜೀವಂತವಾಗಿ ಉಳಿಸ್ಕೊಂಡು ಬರ್ತಾ ಇರುವಂಥದ್ದು ಈ ನಮ್ಮ ಕರ್ನಾಟಕ. ವಿಶೇಷವಾಗಿ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ನಾನು ಅನ್ಕೊಂಡಾಗೆ ಎಲ್ಲ ವ್ಯವಸ್ಥೆಯ ಜೀವನಾಡಿಗಳು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಪೌರಾಣಿಕ ನಾಟಕ ಇರ್ಬೋದು, ಸಾಮಾಜಿಕ ನಾಟಕ ಇರ್ಬೋದು, ನಮ್ಮ ಜೊತೆಗೆ ನಮ್ಮ ಜಾನಪದ ಲೋಕ ಇರ್ಬೋದು ವಿಶೇಷವಾಗಿ ಅಲ್ವಾ. ಒಂದೊಂದು ಕಡೆ ಒಂದೊಂದು ವ್ಯವಸ್ಥೆ, ಅದು ವಿಶೇಷವಾಗಿ ರಾಮನಗರದಲ್ಲಿರುವಂಥದ್ದು ನಮಗೆಲ್ಲ ಆನಂದವನ್ನು ತರುವಂಥದ್ದು. ಅದ್ರ ಜೊತೆಗೆ ಪ್ರೋತ್ಸಾಹಿಸುವಂಥ ಜನರು ಕೂಡ ನಮ್ಮಲ್ಲಿ ಇರ್ತಕ್ಕಂಥವ್ರು, ಅದಕ್ಕೆ ಟೀಚಿಂಗ್ ಕೊಡೋದಿರ್ಬೋದು, ಪೋಷಣೆ ಮಾಡೋರು ಇರ್ಬೋದು, ಸಹಕಾರ ನೀಡುವಂಥವ್ರು ಇರ್ಬೋದು, ಎಲ್ಲರೂ ಕೂಡ ಇರೋದ್ರಿಂದ ಇವತ್ತು ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಬಂದು ಇಲ್ಲಿ ನಿಮ್ಮ ವೇದಿಕೆ ಮುಂದೆ ಮಾತನಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಮ್ಮ ಕಲಾ ತಂಡಗಳ ಕಾರಣೀಭೂತ ಇರುವಂಥ ಪೋಷಕರು, ಇದಕ್ಕೆ ಕಲಾ ಅಭಿಮಾನಿಗಳು ಕೂಡ ಇದಕ್ಕೆ ಪ್ರೋಕ್ಷಣೆಯಾಗಿ ನಿಂತಿರುವಂಥವ್ರು. ಆ ನಿಟ್ಟಿನಲ್ಲಿ ಇವತ್ತು ಈ ನಮ್ಮ ನಾಡು, ನಮ್ಮ ದೇಶವನ್ನು ಕಟ್ಟುವಂಥ ಕೆಲಸವನ್ನು ನಮ್ಮ ಸೊಗಡು ನಮಗೆ ಎಲ್ಲೋ ಒಂದು ಕಡೆ ತೋರಿಸ್ಕೊಡ್ತದೆ. ಇವತ್ತು ಸಂವಿಧಾನವನ್ನು ಅಂಬೇಡ್ಕರ್ ಅವರು ಕೊಟ್ಟಿಲ್ಲ ಅಂದಿದ್ರೆ ನಾವು ಇಷ್ಟು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಬಸವಣ್ಣವರ ಶರಣ ತತ್ವಗಳಿಲ್ಲ ಅಂದಿದ್ರೆ ನಾವು ಆದರ್ಶ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಯಾವುದೋ ಒಂದು ರೀತಿಯಲ್ಲಿ ವ್ಯವಸ್ಥೆ ಒಳಗಡೆ ನಮ್ಮನ್ನೇ ನಾವು ತೊಡಗಿಸ್ಕೊಳ್ಳುವಂಥ, ನಮ್ಮ ಬದುಕನ್ನು ಆನಂದದಮಯಾಗಿ ತೇಲಿಸುವಂಥ ಒಂದು ಕಲೆಗಳು ಈ ನಮ್ಮ ಜೀವನಾಡಿಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಹಳ್ಳಿ ಇರ್ಬೋದು, ಸಿಟಿ ಇರ್ಬೋದು, ಪಟ್ಟಣಗಳಿರ್ಬೋದು, ಯಾವುದೇ ಆದರೂ ಕೂಡ ಎಲ್ಲ ಕಡೆ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸ ಇರ್ತಕ್ಕಂಥದ್ದು. ಪ್ರತಿಭೆ ಅಂತಕ್ಕಂಥದ್ದು ಯಾರ ಮುಖ ನೋಡಿದ ತಕ್ಷಣ, ದುಡ್ಡಿದ್ದು ಅಂದ ತಕ್ಷಣ, ಶ್ರೀಮಂತಿಕೆ ಇದ್ದ ತಕ್ಷಣ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಶಕ್ತಿ, ಒಂದು ದಿವ್ಯ ಚೇತನದ ಒಂದು ಶಕ್ತಿ. ಅದು ಮುಖ ನೋಡಿದ ತಕ್ಷಣ ಗೊತ್ತಾಗಲ್ಲ ಯಾರೊಳಗೆ ಏನು ಅಡಗಿದೆ ಅಂತೇಳಿ. ಮುಖ ನೋಡಿದ ತಕ್ಷಣ ಇವ್ನು ಹೀಗೆ ಇದ್ದಾನೆ ಅಂತ ಹೇಳಲಿಕ್ಕೆ ಅಸ್ಟ್ರಾಲಜರ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವ್ರಿಗೆ ಅಂತರಂಗದ ಶಕ್ತಿ ಅವರಿಗೆ ಗೊತ್ತಿರ್ತದೆ. ತನ್ನೊಳಗೆ ಏನು ಕಲೆ ಇದೆ ಎನ್ನುವಂಥದ್ದು ಅವರಲ್ಲೇ ತೋರ್ಪಡಿಸುವಂಥದ್ದು ಇಂತಹ ವೇದಿಕೆಯ ಮುಖಾಂತರವಾಗಿ ಅವರಿಗೆ ಒಂದು ಅವಕಾಶ ಕೊಟ್ಟಂಥ ಸಮಯದಲ್ಲಿ ಅವರ ಶಕ್ತಿ ಏನು, ಅವರ ಕಲೆ ಏನು, ಅವರ ವ್ಯವಸ್ಥೆ ಏನು ಅನ್ನುವಂಥದ್ದನ್ನು ನಾವು ಮನಗಾಣುವಂಥ ಚಿಂತನೆ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಈ ವೇದಿಕೆ ತಯಾರಾಗಿದೆ.
ಹಾಗೆ ಇರಿ. One more camera ready. Smile.
ಎಲ್ರಿಗೂ ಧನ್ಯವಾದಗಳು. ಮುಂದೆ 1:30ಗೆ ಗಾಯನ ಸ್ಟಾರ್ಟ್ ಆಗುತ್ತೆ. ಈಗ ಎಲ್ಲರೂ ಕೂಡ ಊಟದ ವ್ಯವಸ್ಥೆ. ಧನ್ಯವಾದಗಳು ಎಲ್ರಿಗೂ. ಈಗ ಊಟದ ವ್ಯವಸ್ಥೆ ಇರ್ತದೆ. ಮಧ್ಯಾಹ್ನದ ನಂತರ ಗಾಯನ ಹಾಗೂ ಜನಪದ ನೃತ್ಯ ಸ್ಪರ್ಧೆ ಪ್ರಾರಂಭ ಆಗುತ್ತೆ.